ಹಾಯ್, ಹಲೋ, ನಮಸ್ತೆ, welcome back to my channel. 4 days ಆದಮೇಲೆ ಮತ್ತೆ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಏನು ರೀಸನ್ನು ಅನ್ನೋದನ್ನು ಹೇಳ್ತೀನಿ. ಅದು ಗೊತ್ತಾಗಬೇಕು ಅಂದರೆ ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು 2 ರೆಸಿಪಿಗಳನ್ನು ತೋರಿಸ್ತಾ ಇದ್ದೀನಿ. ಒಂದು ಒಗ್ಗರಣೆ ಕೋಸಂಬರಿ ಮತ್ತು ಮಕ್ಕಳು ಮತ್ತು ದೊಡ್ಡವ್ರಿಗೆ ಇಷ್ಟ ಆಗುವಂತಹ ಪಕೋಡ. ಇಲ್ಲಿ ಏನು ಸ್ಪೆಷಲ್ಲು ಅಂದರೆ ಸೌದೆ ಒಲೆಯಲ್ಲಿ ಹೇಗೆ ಮಾಡೋದು, ಸೊ ಏನು ಬೆನಿಫಿಟ್ಸ್ ಅನ್ನೋದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ಟ್ರೆಡಿಷ್ನಲ್ ಆಗಿರ್ತಕ್ಕಂಥ ಒಗ್ಗರಣೆಯನ್ನು ಸ್ವಲ್ಪ ಒಗ್ಗರಣೆ ಟಚ್ ಕೊಟ್ಟರೆ ಯಾವ ರೀತಿ ಟೇಸ್ಟ್ ಬರುತ್ತೆ ಅನ್ನೋದನ್ನು ಕೂಡ ನಾನಿಲ್ಲಿ ಸಿಂಪಲಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಟೇಸ್ಟ್ ಮಾತ್ರ ಎರಡೂ ಬಂದು ತುಂಬ ಚೆನ್ನಾಗಿರುತ್ತೆ. ಸೊ ನಾನು 4 ಡೇಸ್ ವೀಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ. ರೀಸನ್ ಏನು ಅಂದರೆ ಜಾತ್ರೆಗೆ ಹೋಗಿದ್ವಿ, ತೇರಿಗೆ. ಸೊ ನಮ್ಮೂರಲ್ಲಿ ನಾವು ಯಾವುದೇ ರೀತಿಯ ತೇರುಗಳನ್ನು ಮಾಡೋದಿಲ್ಲ. ಪಕ್ಕದಲ್ಲಿ ಆನ್ಗೂಡಲ್ಲಿ ಮಾಡುವಂತಹ ತೇರನ್ನು ನಮ್ಮೂರಲ್ಲಿ ಪ್ರತಿಯೊಬ್ಬರು ಕೂಡ ಸ್ವತಃ ಊರಲ್ಲೇ ಹೇಗೆ ಹಬ್ಬನ ಆಚರಿಸ್ತೀವಿ ಅದೇ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅದಕ್ಕೆ ನಾವೆಲ್ಲರೂ ಕೂಡ ಟ್ಯಾಕ್ಟ್ರಿಯಲ್ಲಿ ಹೋಗೋದಕ್ಕೆ ರೆಡಿ ಆಗ್ತಾಯಿದ್ದೀವಿ ನೋಡಿ ಇಲ್ಲಿ. ಇದೇ ರೀತಿಯಾಗಿ 4 ಡೇಸ್ ಅದೇ ಒಂದು ಹಬ್ಬದ ಗುಂಗಿನಲ್ಲಿ ಕಳೆದೋಗ್ಬಿಡ್ತು. ಹಾಗಾಗಿ ನನಗೆ ಯಾವುದೇ ರೀತಿಯ ವೀಡಿಯೋಗಳನ್ನು ಮಾಡಲಿಕ್ಕಾಗಲಿ ಅಥವಾ ವೀಡಿಯೋ ಅಪ್ಲೋಡ್ ಮಾಡಲಿಕ್ಕಾಗಲಿ ಸಾಧ್ಯ ಆಗಲಿಲ್ಲ. ಎಲ್ಲರೂ ಕೂಡ ಹೋಗಿದ್ವಿ ಖುಷಿ ಖುಷಿಯಾಗಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಮತ್ತೆ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಊರಲ್ಲೇ ಮಾಡ್ಬೋದಿತ್ತು. ಸೊ ನನ್ನ ಮಗನ ದೊಡ್ಡ ಮಗಂದು ಕ್ಲಾಸ್ಗೆ ಹಾಕಿದ್ದೆ. ಹಾಲಿಡೇಸಲ್ಲಿ 2 ಮಂತ್ ಫುಲ್ಲು ಅವನು ಕೈಗೆ ಸಿಗ್ತಾ ಇರಲಿಲ್ಲ. ಹಾಗಾಗಿ ಸ್ವಲ್ಪ ಈಗ 5th standard ಬಂದಿರೋದ್ರಿಂದ ಒಂದು ಮಂತು ಕ್ಲಾಸ್ಗೆ ಹಾಕಿ ನೆಕ್ಸ್ಟ್ ಮತ್ತೆ ನಾನು ಹಾಲಿಡೇಸ್ಗೆ ಊರಿಗೆ ಹೋಗೋಣ ಅಂತ ಇದ್ದೀನಿ. ಸೊ ಹಾಗಿದ್ರೆ ಬನ್ನಿ, ನಾನು ಮಾಡೋ ರೆಸಿಪಿಗಳನ್ನು ನೋಡೋಣ. ಇಲ್ಲಿ ಒಗ್ಗರಣೆಗೆ ಅಂತೇಳಿ ನಮ್ಮ ಅತ್ತೆ ಈರುಳ್ಳಿ ಹೆಚ್ಚ್ತಾಯಿದ್ರು. ಸೊ ನಾನೇ ಹೆಚ್ಚ್ತಾ ಇದ್ದೀನಿ, ಬೇರೆ ಕೆಲಸ ಮಾಡು ಅಂತ ಹೇಳಿ ಅವರು ಏನದು ಕೋಸುಂಬ್ರೆಗೆ ಈರುಳ್ಳಿನ ಚಿಕ್ಕದಾಗಿ ಎಳ್ಗೆ ಮಣೆಯಲ್ಲಿ ಹೆಚ್ಕೊಳ್ತಾ ಇದ್ದರು. ಪಕ್ಕದಲ್ಲಿ ನಾನು ಕ್ಯಾರೆಟ್ ಮತ್ತು ಸೌತೆಕಾಯಿ ತುರಿಯೋಣ ಅಂತೇಳಿ ತೊಗೊಂಡೆ. ನಮ್ಮ ಐದನ ಮಗಳು ನಾನು ತುರಿತೀನಿ ಅಂತೇಳಿ ಬಂದಳು. ಸೊ ಅಮ್ಮ ಹೇಳಿದ್ರು ಫಸ್ಟ್ ಟೈಮು ಅವಳು ತುರಿತೀನಿ ಅಂತ ಬಂದಿರೋದು, ಕೊಡು ನೋಡೋಣ ಅಂತ ಹೇಳಿದರು. ಅವಳು ಎಷ್ಟು ನೀಟಾಗಿ ಕ್ಯಾರೆಟ್ ಮತ್ತು ಸೌತೆಕಾಯಿನ ನೀಟಾಗಿ ತುರಿದ್ಲು. ಅದಕ್ಕೂ ಮೊದಲು ನಾನು ಅವಳಿಗೆ ಮೇಲ್ಗಡೆ ಸಿಪ್ಪೆ ಮತ್ತು ಏನದು ಇರುತ್ತಲ್ಲ, ಸೊ ಅದನ್ನೆಲ್ಲ ಬೇರು ತೆಗೆದು ಬಿಟ್ಟು ತೊಳೆದು ಕೊಟ್ಟಿದ್ದೆ.
ಇವುಗಳನ್ನು ಆದರೂ ಅಷ್ಟೇ, ಇಷ್ಟೇ ಅಷ್ಟಂತ ಏನಿಲ್ಲ, ನಮಗೆ ಕ್ವಾಂಟಿಟಿ ಎಷ್ಟು ಬೇಕಾಗುತ್ತೋ ಅಷ್ಟು ಪ್ರಮಾಣದಲ್ಲಿ ತೊಗೊಂಡ್ಬಿಟ್ಟು ತುರ್ಕೊಂಡ್ರೆ ಆಯಿತು.
ನೀಟಾಗಿ ತುರಿದ್ಬಿಟ್ಟು ನಾನು ವೀಡಿಯೋ ಮಾಡ್ತೀನಿ ಅಂತ ಗೊತ್ತಾದ ನಂತರ ಅವಳು ಏನು ಮಾಡಿದ್ಲು, ಫೋಟೋ ತೆಗಿ ದೊಡ್ಡಮ್ಮ ಅಂತ ಹೇಳಿ ಪದೇ ಪದೇ ತುರಿದಿರೋದನ್ನ ಹಿಂಗೆ ತೋರಿಸ್ತಾ ಇದ್ಲು, ಇಷ್ಟಾಗಿದೆ ಇಷ್ಟಾಗಿದೆ ಅಂತ ಹೇಳಿ. ಚಿಕ್ಕವಳಾದ್ರೂ ಪಾಪ ಇಂಟ್ರೆಸ್ಟಾಗಿ ನೀಟಾಗಿ ಮಾಡ್ತದು ಹುಡುಗಿ. ನೋಡಿ, ನಿಮಗೆ ಗೊತ್ತಾಗ್ತಿದೆ ಅವಳು ಎಷ್ಟು ಚಿಕ್ಕವಳಿದ್ದಾಳೆ ಅಂದರೆ ಇಲ್ಲಿ ನೋಡ್ಬೋದು ನೀವು. ಇದನ್ನು ಯಾವುದೇ ರೀತಿಯಾಗಿ ಫೋರ್ಸ್ ಮಾಡಿ ಕೋಸಿರಲ್ಲ. ಅವಳು ಕೊಡಲಿಲ್ಲ ಅಂದರೆ ಅಳ್ತಾ ಇದ್ಲು, ಹಾಗಾಗಿ ಅವಳಿಗೆ ಕೊಟ್ಟಿದ್ದು. ಸೊ ನೀಟಾಗಿ ಅಷ್ಟು ಕಂಪ್ಲೀಟ್ ಆಗೋವರೆಗೂ ತುರಿದ್ಲು. ಇಲ್ಲಿ ನೀವು ಬಂದುಬಿಟ್ಟು ನಿಮ್ಮ ಮನೇಲಿ ಎಷ್ಟು ಫ್ಯಾಮಿಲಿ ಮೆಂಬರ್ಸ್ ಇದ್ದೀರಿ, ಸೊ ಅಷ್ಟನ್ನು ನೀವು ತುರ್ಕೋಬೋದು. ನಾವು ನಮಗೆ ಎಷ್ಟು ಒನ್ ಟೈಮಿಗೆ ಎಷ್ಟು ಬೇಕೋ ಅಷ್ಟನ್ನು ತುರ್ಕೊಂಡಿದ್ವಿ. ಈ ರೀತಿಯಾಗಿ ತುರಿದಿರೋ ಕ್ಯಾರೆಟ್ ಮತ್ತು ಸೌತೆಕಾಯಿನ ಒಂದು ಬೌಲ್ಗೆ ಹಾಕ್ಕೋಬೇಕಾಗುತ್ತೆ.
ಇದಾದ ನಂತರ ನಾವು ಸ್ವಲ್ಪ ಹೆಸರು ಬೇಳೆನೂ ಕೂಡ ನೆನೆ ಹಾಕಿದ್ವಿ. ಇಲ್ಲಿ ಈರುಳ್ಳಿನ ಹಸಿದನ್ನೇ ಕಲಸೋ ಬದಲು ಸ್ವಲ್ಪ ಎಣ್ಣೆ ಹಾಕಿ ಕರಿಬೇವು ಮತ್ತು ಈರುಳ್ಳಿ ಹಾಕಿ ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಅದು ತಣ್ಣಗಾದ ನಂತರ ನಾವು ಈ ತುರಿದಿರ್ತಕ್ಕಂಥ ಸೌತೆಕಾಯಿ ಮತ್ತು ಕ್ಯಾರೋಟನ್ನು ಅದರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಈರುಳ್ಳಿನ ತುಂಬ ಬೇಯಿಸಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಬೆಂದ್ರೂ ಸಾಕು. ಆದರೆ ಬಿಸಿ ಇರುವಾಗಲೇ ಕ್ಯಾರೆಟ್ ಮತ್ತು ಸೌತೆಕಾಯಿನ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ, ಮೆತ್ತಗಾಗಿ ಹೋಗ್ಬಿಡುತ್ತೆ. ಇದಾದ ನಂತರ ಕೊನೆಯದಾಗಿ ತುರಿದಿರ್ತಕ್ಕಂಥ ಕೊಬ್ಬರಿ ತುರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೋಸಂಬರಿ ರೆಡಿ ಆಗುತ್ತೆ. ಇದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಸೊ ಟ್ರೈ ಮಾಡಿ ನೋಡಿ, ನೀವು ಕೂಡ ಹೇಳ್ತೀರಾ ತುಂಬ ರುಚಿಯಾಗಿತ್ತು ಅಂತ. ಹಸಿ ಈರುಳ್ಳಿಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಒಗ್ಗರಣೆ ಆಗಿರ್ತಕ್ಕಂಥ ಈರುಳ್ಳಿ ತುಂಬ ರುಚಿ ಕೊಡುತ್ತೆ. ಒಂದೊಂದು ಸರಿ ಇದು ಈ ರೀತಿಯೂ ಕೂಡ ಟ್ರೈ ಮಾಡ್ಬೋದು. ಇಲ್ಲಿ ಹೆಸರುಬೇಳೆ ಬದಲಿ ಕೆಲವರು ಕಡಲೆಬೇಳೆನೂ ಕೂಡ ಹಾಕ್ತಾರೆ, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನಾವು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಇಲ್ಲಿ ನೋಡಿ ಪಕೋಡ ಕಾಣಿಸ್ತಾ ಇದೆ. ಸೊ ಅದನ್ನು ಹೇಗೆ ಮಾಡೋದು, ಅದಕ್ಕೆ ಏನೇನು ಬೇಕು ಅನ್ನೋದನ್ನು ನೋಡ್ಕೊಂಬರೋಣ. ಇಲ್ಲಿ ಏನು ವಿಶೇಷ ಅಂದರೆ ಸೌದೆ ಒಲೆಯಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಮೊದಲಿಗೆ ಇಲ್ಲಿ 2 ಲೋಟದಷ್ಟು ಕಡಲೆ ಹಿಟ್ಟಿಗೆ ಜೀರಿಗೆನ ಸ್ವಲ್ಪ ಕೈಯಲ್ಲಿ ಉಜ್ಜಿ ಹಾಕ್ತಾಯಿದ್ದೀವಿ. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು, ಇದು ಕ್ರಿಸ್ಪಿಯಾಗಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಜೀರಿಗೆ ಮತ್ತು ಅಜ್ವಾನ ಎರಡನ್ನೂ ಕೂಡ ಹಾಗೆ ಹಾಕೋದಕ್ಕಿಂತ ಕೈಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಹಸಿ ಮೆಣಸಿಕಾಯಿನ ನಾವಿಲ್ಲಿ ಮಿಕ್ಸಿ ಮಾಡಿ ತರಿತರಿಯಾಗಿ ಮಿಕ್ಸಿ ಮಾಡಿ ಹಾಕ್ಕೊಳ್ತಾ ಇದ್ದೀವಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಇದು ನಿಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಳಿ. ಇದಾದ ನಂತರ ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿನ ಹಾಕ್ಕೊಂಡು ಅದೇ ರೀತಿಯಾಗಿ ಈರುಳ್ಳಿನೂ ಕೂಡ ನೋಡಿ ಹೆಚ್ಚಿಟ್ಕೊಂಡಿದ್ವಿ. ಸೊ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಇದೆಲ್ಲನೂ ಕೂಡ ಹಾಕಿದ ಮೇಲೆ ನೀರು ಹಾಕೋಕ್ಕೂ ಮುಂಚೆನೇ ನಾವು ಸ್ವಲ್ಪ ಅಷ್ಟೇ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕಂಪ್ಲೀಟ್ ನೀರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡೋಕ್ಕೆ ಹೋದರೆ ಅದು ಪದಾರ್ಥಗಳೇ ಬೇರೆ ಮತ್ತು ಕಡಲೆ ಹಿಟ್ಟೆ ಬೇರೆ ಸಪ್ರೇಟ್ ಆಗಿಬಿಡುತ್ತೆ.
ಸೊ ಈ ರೀತಿಯಾಗಿ ಫಸ್ಟು ಒಣ ಪೌಡರ್ನ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ಈ ರೀತಿಯಾಗಿ ಸ್ವಲ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ನೀರನ್ನು ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟು ಹಾಕ್ಕೋಬೇಕು.
ನಿಮಗೆ ಇನ್ನೂ ಸ್ವಲ್ಪ ಬೇಕು ಅಂದರೆ ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ಅದು ನಿಮಗೆ ಯಾವ ರೀತಿಯಾಗಿ ಟೇಸ್ಟ್ಗೆ ಉಪ್ಪು ಬೇಕಾಗುತ್ತಲ್ಲ ಅಷ್ಟು ಪ್ರಮಾಣದಲ್ಲಿ ಹಾಕಿದರೆ ಸಾಕಾಗುತ್ತೆ.
ಇಲ್ಲಿ ನಾನು ಸೋಡಾ ಹಾಕ್ಕೊಳ್ತಾ ಇಲ್ಲ, ಸ್ಕಿಪ್ ಮಾಡ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಸೋಡಾನ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ನಿಸ್ತು, ಹಾಗಾಗಿ ನೀರನ್ನ ಹಾಕ್ಕೊಳ್ತಾ ಇದ್ದೀವಿ. ಇಲ್ಲಿ ಇದೇ ಪ್ರೊಸೀಜರಲ್ಲೇ ನಾನು ಕೂಡ ಮಾಡ್ತೀನಿ. ಸೊ ಇಲ್ಲಿ ನಮ್ಮ ಮನೆಯವ್ರ ಅಕ್ಕ, ನಮ್ಮ ಆಂಟಿ ಮಾಡ್ತಾಯಿದ್ರು. ಸೊ ಅದು ನಾನು ವೀಡಿಯೋ ಮಾಡಿಕೊಂಡೆ. ಏನಕ್ಕೆಂದರೆ ನಾನು ಮಾಡ್ಕೊಳ್ತಾ ನನಗೆ ಮಿಕ್ಸಿಂಗ್ ಮಾಡ್ಕೊಳ್ತಾ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ. ಸೊ ಸೇಮ್ ಪ್ರೊಸೀಜರಲ್ಲೇ ನಾವೆಲ್ಲರೂ ಕೂಡ ಮಾಡ್ತೀವಿ ಮನೇಲಿ. ಆಮೇಲೆ ಸ್ವಲ್ಪ ಇಲ್ಲಿ ಶುಗರ್ನ ಆ್ಯಡ್ ಮಾಡ್ತಾಯಿದ್ವಿ, ಅದು ಇಲ್ಲಿ ವಿಶೇಷ, ತುಂಬ ರುಚಿಯಾಗುತ್ತೆ. ಇಷ್ಟು ಹಿಟ್ಟಿಗೆ ಇಷ್ಟು ಪ್ರಮಾಣಕ್ಕೆ ಅರ್ಧ ಸ್ಪೂನ್ ಹಾಕಿದರೆ ಸಾಕು. ಆಮೇಲೆ ಸ್ವಲ್ಪ ಲೆಮನ್ ಜ್ಯೂಸನ್ನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಇದು ತುಂಬ ರುಚಿ ಕೊಡುತ್ತೆ, ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಪಕೋಡ.
ನೀವು ಇದನ್ನು ಮೋಸ್ಟ್ಲಿ ಸಕ್ಕರೆ ಮತ್ತು ಲೆಮನ್ ಜ್ಯೂಸನ್ನ ಕೆಲವರು ಸ್ಕಿಪ್ ಮಾಡಿರ್ತಾರೆ, ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ಆದ ನಂತರ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ವಲ್ವ, ಸೊ ಕಾದ ಎಣ್ಣೆನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಾದ ನಂತರ ಎಣ್ಣೆ ಕಾದಾದಮೇಲೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ನಾವು ಹಾಕ್ಕೋಬೇಕು ಪಕೋಡನ. ಪಕೋಡನ ನೀವು ದೊಡ್ಡ ಪ್ರಮಾಣದಲ್ಲಿ ಬೇಕು ಅಂದ್ರೂ ಕೂಡ ಹಾಕೋಬೋದು, ಆದರೆ ಉರಿನ ಚಿಕ್ಕದು ಮಾಡ್ಕೋಬೇಕು. ಇಲ್ಲಿ ಸೌದೆ ಒಲೆ ಆಗಿರೋದ್ರಿಂದ ಫಸ್ಟಿಗೆ ನಾವು ಉರಿನ ಚಿಕ್ಕದಾಗಿ ಮಾಡಿಕೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕದನ್ನೇ ಹಾಕ್ತೀವಿ. ಇಲ್ಲಿ ನಾವು ಏನು ವಿಶೇಷಪ್ಪ ಅಂದರೆ, ನಾವೆಲ್ಲರೂ ಕೂಡ ಸ್ವಲ್ಪ ಪಕೋಡನ ದೊಡ್ಡದಾಗಿ ಹಾಕ್ತಿರ್ತೀವಿ. ಇವರು ನಮ್ಮ ಆಂಟಿ ಯಾವಾಗಲೂ ಚಿಕ್ಕ ಚಿಕ್ಕ ಪಕೋಡನ ಹಾಕ್ತಾರೆ. ಸೊ ಹಾಗಾಗಿ ಪಕೋಡ ಮಾತ್ರ ಹಾಕೋದಕ್ಕೆ ಊರಿಗೆ ಹೋದಾಗ ಇವ್ರ ಹತ್ರನೇ ಹಾಕ್ಸ್ತಿರ್ತೀವಿ. ಯಾಕಂದರೆ ಅವ್ರ ಮೂರು ತಮ್ಮರು ಕೂಡ ಅವ್ರ ಅಕ್ಕ ಮಾಡಿದ ಪಕೋಡನೇ ಇಷ್ಟಪಡ್ತಾರೆ, ಹಾಗಾಗಿ ಅವ್ರಿಗೆ ಬಿಟ್ಬಿಡ್ತೀವಿ. ಸೊ ಈ ರೀತಿಯಾಗಿ ಈ ಕಲರ್ ಬಂದ ನಂತರ ಹೊಂಬಣ್ಣಕ್ಕೆ ಬರುತ್ತೆ. ಸೊ ಆವಾಗ ಬೆಂದಿದೆ ಅಂತ ಹೇಳಿ ನಾವು ನೀಟಾಗಿ ಎಣ್ಣೆನ ಸಪ್ರೇಟ್ ಮಾಡಿ ಒಂದು ಪ್ಲೇಟ್ಗೆ ಅಥವಾ ಬೌಲ್ಗೆ ಪಕೋಡನ ಟ್ರಾನ್ಸ್ಫರ್ ಮಾಡ್ಕೋಬೇಕು. ನೋಡಿ, ಎಲ್ಲರೂ ಕೂಡ ನಾವು ಆಲ್ಮೋಸ್ಟ್ ನಗರ ಪ್ರದೇಶದಲ್ಲಿ ಸೌದೆ ಒಲೆಗಳನ್ನು ಯಾರೂ ಕೂಡ ಯೂಸ್ ಮಾಡ್ತಾ ಇರಲ್ಲ. ಸಾಧ್ಯ ಆದಷ್ಟು ನಾವು ಊರುಗಳಿಗೆ ಹೋದಾಗ ಈ ರೀತಿಯಾಗಿ ಸೌದೆ ಒಲೆಯಲ್ಲಿ ಮಾಡಿರ್ತಕ್ಕಂಥ ಅಡುಗೆಗಳನ್ನು ಊಟ ಮಾಡೋದು ತುಂಬ ಒಳ್ಳೆಯದು. ಪಕೋಡ ಆದ ನಂತರ ಸ್ವಲ್ಪ ಹಬ್ಬಕ್ಕೆ ಬೇಕಾಗಿರ್ತಕ್ಕಂಥ ಸಂಡಿಗೆ, ಹಪ್ಪಳ ಅದನ್ನು ಕೂಡ ಇದೇ ಎಣ್ಣೆಲ್ಲೇ ಕರ್ಕೊಂಡ್ವಿ. ಯಾಕಂದರೆ ಎರಡೂ ಕೂಡ ಸ್ವಲ್ಪ ಖಾರ ಸ್ಪೈಸಿ ಐಟಮೇ ಆಗಿದ್ದರಿಂದ ಸೊ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಈ ರೀತಿ ಕರ್ಕೊಂಡ್ವಿ. ಸ್ವೀಟ್ ಆದರೆ ಈ ರೀತಿಯಾಗಿ ಮಿಕ್ಸ್ ಕರಿತಾ ಇರಲಿಲ್ಲ. ಸೊ ಅದಕ್ಕೆ ಬೇರೆ ಬಾಣಲಿ ಮತ್ತು ಎಣ್ಣೆನ ಉಪಯೋಗಿಸ್ಬೇಕಾಗುತ್ತೆ. ಯಾಕಂದರೆ ಸ್ವೀಟು ಸ್ವಲ್ಪ ಖಾರ ಖಾರ ಆಗಿಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಹಬ್ಬದಕ್ಕೆ ಬೇಕಾಗಿರ್ತಕ್ಕಂಥ ಮಜ್ಜಿಗೆ ಮೆಣಸಿನ್ಕಾಯಿ, ಹಪ್ಪಳ, ಸಂಡಿಗೆ ಎಲ್ಲದನ್ನು ಕೂಡ ಕರೆದು ಸಪ್ರೇಟಾಗಿ ಇಟ್ವಿ. ಸೊ ಈ ಎರಡೂ ರೆಸಿಪಿಗಳು ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ ಟೇಸ್ಟ್ ಹೇಗೆ ಬಂತು ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನೋಡ್ತಕ್ಕಂಥ ಯಾರೆಲ್ಲ ಸೌದೆ ಒಲೆಗಳನ್ನು ಉಪಯೋಗಿಸ್ತೀರಿ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಒಳ್ಳೆಯದು ಸೌದೆ ಒಲೆ. ಆದರೆ ಸಿಟಿಗಳಲ್ಲಿ ಆ ಒಂದು ವ್ಯವಸ್ಥೆ ಕಮ್ಮಿ ಇರುತ್ತೆ. ಸಾಧ್ಯ ಆದಷ್ಟು ಸೌದೆ ಒಲೆಗಳನ್ನು ಹಳ್ಳಿಗಳಿಗೆ ಹೋದಾಗ ಬಳಸೋದು ಹೆಲ್ತ್ಗೆ ತುಂಬ ಒಳ್ಳೆಯದು. ಸೊ ಅಲ್ಲಿ ಯಾವುದೇ ರೀತಿ ಗ್ಯಾಸ್ ಇರ್ಬೋದು ಅಥವಾ ಎಲೆಕ್ಟ್ರಿಕ್ ಏನೂ ಬಳಸದೆ ಅಡುಗೆ ಮಾಡೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನಮ್ಮಮ್ಮ ಮತ್ತು ಅತ್ತೆ ಯಾವಾಗಲೂ ಹೇಳ್ತಾ ಇರ್ತಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you for watching.